ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ನಮ್ಮ Bijapur ಸಂಕ್ರಾಂತಿ ಜಾತ್ರೆಗೆ ಹೋಗಿದ್ದೆ, ಸಿದ್ದೇಶ್ವರ ಜಾತ್ರೆ. ಇದು ಮೂಲ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಇದು ನೋಡಿ ಬಿಜಾಪುರದಲ್ಲಿದೆ. ಹೂವಿನ ಅಲಂಕಾರದಿಂದ ತುಂಬ ಸುಂದರವಾಗಿ ಕಾಣ್ತಾ ಇತ್ತು ದೇವಸ್ಥಾನ. ಹಾಗೆ ಅವತ್ತನೇ ಸಂಕ್ರಾಂತಿ ಇರೋದ ಕಾರಣ ನಮ್ಮ ಮನೆ ಮುಂದೆನೇ ಪಾಲ್ಕಿ ಮತ್ತು ನಂದಿಕೋಲು ಬರುತ್ತೆ. ಅವತ್ತು ಬೆಳಿಗ್ಗೆನೇ ನಾವು ಬೇಗ ಎದ್ಬಿಟ್ಟು ಮಕ್ಕಳಿಗೆಲ್ಲ ರೆಡಿ ಮಾಡಿ ಪೂಜೆ ಕಾಯ್ತಾ ಇದ್ವಿ. ಅವರು ಪಾಲ್ಕಿ ತೊಗೊಂಡು ಬರಬೇಕಾದ್ರೆ ನಾವು ನೀರು ಹಾಕೋತು ಹಾಗೆ ಕುಂಕುಮ ಈ ಬತ್ತಿ ಎಲ್ಲ ಹಚ್ಕೊ ಹಚ್ಚಿ ನಮ್ಮ ಆದರ್ಶ ಪೂಜೆ ಮಾಡಿದ. ಆಮೇಲೆ ನಂದಿ ಕೋಲು ಐದು ದಿನನೂ ಕೂಡ ಅದನ್ನು ಒಂಚೂರು ಮೊದಲೇ ಪ್ರಾಕ್ಟೀಸ್ ಮಾಡಿರ್ತಾರೆ, ಒಂದು ಏಯ್ಟ್ ಡೇಸ್ ಮುಂಚೆನೇ. ಅವ್ರವ್ರವ್ರ ಮನೆಗೇ ನಂದಿ ಕೋಲು ಒಪ್ಸಿರ್ತಾರೆ. ಅದು ದೇವಸ್ಥಾನದನ್ನೇ ಇರುತ್ತೆ. ಈ ಥರ ಮೆರವಣಿಗೆ ಮುಖಾಂತರ ಮಕ್ಕಳು ಅವರು ಅವ್ರ ಮನೆತನಕ್ಕೆ ಒಂದೊಂದು ಅಂತ ಹೇಳಿಬಿಟ್ಟು ಇರುತ್ತೆ. ಅದು ಮುಂಚೆನೇ ಅಲ್ಲಿ ಹೋಗ್ಬಿಟ್ಟು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರಾಕ್ಟೀಸ್ ಮಾಡಿರ್ತಾರೆ. ಅದನ್ನೊಂದು ನಂದಿ ಕೋಲುದೇ ನಾವೊಂದು ಸಪ್ರೇಟಾಗಿ ವಿಡಿಯೋ ಹಾಕ್ತೀನಿ. ಇದು ನೋಡಿ ಈಗ ನಮ್ಮ ಮನೆ ಮುಂದೆ ಬರ್ತಾ ಇದೆ. ಇದು ಪಕ್ಕದ ಮನೆಯಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ ಕವಿತಾರ ಮನೆಯಲ್ಲಿ ಬಂದಿತ್ತು. ಅವ್ರು ಎಲ್ಲರಿಗೆ ಬಂದವ್ರಿಗೆ ಬಾದಾಮಿ ಹಾಲು ಮಾಡಿಕೊಟ್ಟು, ಆಮೇಲೆ ಮತ್ತೆ ಅಲ್ಲಿಂದ ದೂರದಿಂದ ಬಂದಿರ್ತಾರೆ ಅಂತ ಅಂದ್ಬಿಟ್ಟು ನಮಗೆ ಏನಾಗುತ್ತೆ ಅದನ್ನು ಸ್ವೀಟು ಪೇಡೆ ಕೂಡ ಕೊಟ್ಟಿದ್ಲಂತೆ ಕವಿತಾ. ಈಗ ನೋಡಿ ನಮ್ಮನೆ ಮುಂದೆ ಬಂತು. ಇದು ಪಾಲ್ಕಿ ಅಂತೀವಿ ನಾವು. ಈಗ ಪೂಜೆ ಮಾಡ್ತಾಯಿದ್ವಿ. ಆಮೇಲೆ ಕಾಯಿ ಕೂಡ ಒಡೆಯೋದು, ನಾವು ನಮಸ್ಕಾರ ಮಾಡಿ. ಈಗ ಸಂಕ್ರಾಂತಿ ಬೆಳಗ್ಗೆ ಇದು ಇದು ಭೋಗಿದಿಂದ ಸ್ಟಾರ್ಟ್ ಆಗುತ್ತೆ. ಅವ್ರು ಮುಂಚೆನೇ ಹೇಳ್ತಾರೆ ನಮ್ಮ ಮನೆ ಯಾವ್ಯಾವ ಏರಿಯಾದಲ್ಲಿ ಯಾವಾಗ ಬರುತ್ತೆ ಅಂತ. ನಮ್ಮ ಮನೆ ಮುಂದೆ ಸಂಕ್ರಾಂತಿ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ತೈತೆ ಅಂತಂದಿದ್ವಿ. ಅದಕ್ಕೆ ನಾವು ಬೇಗ ರೆಡಿ ಆಗಿಬಿಟ್ಟು ದೇವರಿಗೆ ಕಾಯ್ತಾ ಇದ್ವಿ ಬರೋಕ್ಕೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಮಕ್ಕಳು ಕೂಡ ಬೇಗ ಎದ್ದು ಸ್ನಾನ ಮಾಡಿಕೊಂಡು ನಿಂತ್ಕೊಂಡ್ರು. ಸಂಕ್ರಾಂತಿ ಹಬ್ಬ ಈ ವರ್ಷ ನಂದು ವಿಜಾಪುರದಲ್ಲಿನೇ ಆಯಿತು. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಬಿಜಾಪುರಕ್ಕೆ ಹೋದರೆ ಜಾಸ್ತಿ ಸೀರೆನೇ ಉಡೋದು, ನನಗೆ ಇಷ್ಟ ಆಗುತ್ತೆ. ಅಲ್ಲೆಲ್ಲ ಫೆಸ್ಟಿವಲ್ಗೆ ಹೋಗಿರ್ತೀನಿ ನಾನು ಜಾಸ್ತಿ. ಹೀಗಾಗ್ಬಿಟ್ಟು ನಾನು ಸಿಂಪಲ್ಲಾಗಿಯೇ ಸೀರೆ ಉಟ್ಕೊಂಡು ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ನೋಡಿ ನಂದಿ ಕೋಲು ಮುಟ್ಬಿಟ್ಟು ನಮ್ಮ ಯದುವೀರ ನಮಸ್ಕಾರ ಮಾಡ್ತಾ ಇದ್ದಾನೆ. ಇದೇ ನಂದಿ ಕೋಲು. ಅದು ಉದ್ದಗೆ ನಿಲ್ಸಿರ್ತಾರೆ. ನಂದಿ ಕೋಲು ಅಂದರೆ ಆ ಕಡೆ ಈ ಕಡೆ ನಂದಿ ಇದೆ ನೋಡಿ, ಅದಕ್ಕೆ ಕೋಲಿಗೆ ಕಟ್ಟಿರ್ತಾರೆ ಅವರು, ಹೂವಿನ ಅಲಂಕಾರ ಮಾಡಿರ್ತಾರೆ. ನಾವು ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕು. ನೋಡಿ ಎಲ್ಲ ಮಕ್ಕಳು ಬಟ್ಟೆನೇ ನಂದಿ ಕೋಲು ಹಿಡಿಯೋದು, ಮಕ್ಕಳ ಬಟ್ಟೆನೇ ಬೇರೆ ಇರುತ್ತೆ, ವೈಟ್ ಕೋಲು ಹಾಕಿರ್ತಾರೆ ಕೆಲವರು, ಕೆಳಗಡೆ ನಂದಿ ಕೂಡ ಬರುತ್ತೆ. ಇದು ಮಹಾರಾಷ್ಟ್ರದ ಸೊಲಾಪುರದಲ್ಲಿನೂ ಸಿದ್ದೇಶ್ವರ ಜಾತ್ರೆ ತುಂಬ ಗ್ರ್ಯಾಂಡಾಗಿ ಆಗುತ್ತೆ. ಒಂದು ಮಂತ್ ಫುಲ್ ಆಗುತ್ತೆ ಅಲ್ಲಿ ಕೂಡ. ಆಮೇಲೆ ಸಾಯಂಕಾಲ ನಾನು ಮತ್ತು ನನ್ನ ಕೋ ಸಿಸ್ಟ್ರು ಅವತ್ತು ಕುಸ್ರಳ್ ಕೊಡ್ತೇವೆ ಅಂತೀವಿ ನಮ್ಮ ಸೈಡು. ಹೀಗಾಗಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವರಿಗೆ ಮೊದಲು ಕುಸ್ರೆಳ್ಳ ಕೊಟ್ಬಿಟ್ಟು ಬಂದ ತಕ್ಷಣ ನಾವಿಬ್ಬರು ಮನೆಯಲ್ಲೇ ದೇವರಿಗೆ ಕೊಟ್ಟು ನಾವಿಬ್ಬರು ಅವಳಿಗೆ ನಾನು ತಿನ್ನಿಸಿದ್ದೀನಿ, ನನಗೆ ಅವಳು ತಿನ್ನಿಸಿದ್ಲು. ಈ ಥರ ಕುಸ್ರೆಳ್ಳು ಕೊಟ್ಕೊಂಡು ಇಬ್ಬರು ಸಿಹಿ ಮಾತೋಡೋಣ ಅಂತ ಅಂದ್ಬಿಟ್ಟು ನಾವು ಎಳ್ಳು ಬೆಲ್ಲ ಕೊಟ್ಟು ಚೆನ್ನಾಗಿರೋಣ ಅಂತ ಅಂತೀವಿ ಉತ್ತರ ಕರ್ನಾಟಕ ಸೈಡು.
ಈಗ ಎಳ್ಳು ಬೆಲ್ಲ ಕೊಡ್ತಾಯಿದ್ವಿ. ಅದಾದಮೇಲೆ ಸೆಕೆಂಡ್ ಡೇ ಮರುದಿನ ನಾವು ಜಾತ್ರೆಗೆ ಹೋಗೋಣ ಬಾ ಅಂತ ಸಂಕ್ರಾಂತಿ ಜಾತ್ರೆಗೆ ಹೋಗಿದ್ವಿ. ಬಿಸಿಲಿತ್ತು, ಬಟ್ ಜಾತ್ರೆಗೆ ಹೋಗಿದ್ದೀನಲ್ಲ, ಒಂದು ಮೂರು ವರ್ಷ ಆಗಿತ್ತು ನಾನು ಸಂಕ್ರಾಂತಿ ಜಾತ್ರೆಗೆ ಹೋಗ್ಲಾರೆ. ಹೀಗಾಗ್ಬಿಟ್ಟು ಈ ವರ್ಷ ಎಲ್ಲ ನಾನು ನೋಡಿಕೊಂಡು ಮತ್ತು ದೇವ್ರ ದರ್ಶನ ಮಾಡಿಕೊಂಡು ಜಾತ್ರೆಯಲ್ಲಿ ಏನೇನು ಸಿಗುತ್ತೆ ಸ್ವಲ್ಪ ತೊಗೊಂಡು ಬಂದೆ. ಹಾಗೆ ಜಾತ್ರೆ ಒಳಗೆ ನಂಗೆ ತುಂಬ ನಮ್ಮ ರಿಲೇಟಿವ್ಸು ಮತ್ತು ಫ್ರೆಂಡ್ಸು ಎಲ್ಲರೂ ಸಿಕ್ಕರು. ಇವ್ರು ಬಂದುಬಿಟ್ಟು ಪೂರ್ವಿ ಕಿಚನ್ ಅಂತ ಅಂದ್ಬಿಟ್ಟು, ಇವ್ರು ನನ್ನ ರಿಲೇಟಿವ್ಸು ಕೂಡ ನನ್ನ ಸಬ್ಸ್ಕ್ರೈಬರು ಕೂಡ. ಇವತ್ತೇ ಮೀಟಾಗಿದ್ದು. ನಾವು ಮೂರು ವರ್ಷದಿಂದ ಬರೀ ಫೋನಲ್ಲೇ ಮಾತಾಡ್ತಾ ಇದ್ವಿ. ಬಟ್ ಇವತ್ತು ಅನ್ಎಕ್ಸ್ಪೆಕ್ಟ್ ಆಗಿ ಅವರು ಬಂದ್ಬಿಟ್ಟು ನನಗೆ ಹಿಂದ್ಗಡೆ ಕಣ್ಣು ಮುಚ್ಚಿದ್ರು, ಬಾಬಿ ಅಂತ ಅಂದ್ಬಿಟ್ಟು. ಯಾರು ನೀವು ಅಂತಂದೆ. ಆವಾಗೆ ಹೀಗೆ
ಇಲ್ಲಿ ನೋಡಿ, ನಮ್ಮ ರಿಲೇಷನ್ ಆಗ್ಬೇಕು ಇವರು. ಪೂರ್ವಿ ಕಿಚನ್ ಅಂತ ಹೇಳಿ ಒಂದು ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಇಲ್ಲಿ Bijapur ಜಾತ್ರೆ ಒಳಗೆ ಇಬ್ರು ಮೀಟ್ ಆದಿವಿ. ಮೀಟ್ ಆಗಿ ಹೆಂಗ ಅನಿಸ್ತದ್ರಿ? ಫಸ್ಟ್ ಟೈಮ್
ಖುಷಿ ಅನ್ನಿಸ್ತು.
ಹಾ.
ಇವ್ರು ನಮ್ ರಿಲೇಷನ್, ನಮ್ ಬಾಬಿನೇ ಇವರು. ನನಗೆ ಗೊತ್ತಿದ್ದಿಲ್ಲ ಮುಂಚೆ, ಆಮೇಲೆ ಗೊತ್ತಾಯ್ತು ನಮ್ಮ ಸಿಸ್ಟರ್ ಇಂದ. ಹಾಗಾಗಿ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಆಮೇಲೆ ಅವ್ರಿಗೂ ನನಗೂ ಕ್ಲೋಸ್ ಆಯ್ತು, ಪರಿಚಯ ಆಯ್ತು. ಹಾಗಾಗಿ ಇಲ್ಲಿ ಜಾತ್ರೆನಲ್ಲಿ ಭೇಟಿ ಆಗಿದ್ವಿ ನಾವು, ಸಿದ್ದೇಶ್ವರ ಜಾತ್ರೆನಲ್ಲಿ. ಹೀಗೆ ಎಲ್ಲರೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಅವ್ರದ್ದು ಒಂದು ಪೂರ್ವಿ ಕಿಚನ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಬಟ್ ಅವರು ಈಗ ಸ್ವಲ್ಪ ಜಾಸ್ತಿ ಮಾಡ್ತಾ ಇಲ್ಲ. ಬಟ್ ಅವ್ರದ್ದು ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅವ್ರನ್ನ ಮೀಟ್ ಆಗಿ ನನಗೆ ತುಂಬ ಖುಷಿ ಆಯಿತು. ಈ ಥರ ಮೀಟ್ ಆಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಮೂರು ವರ್ಷ ಆಗಿತ್ತು ನಾವು ಬರೀ ಫೋನಲ್ಲೇ ಮಾತಾಡ್ತಾ ಇದ್ವಿ. ಈಗ ಮೀಟ್ ಆದ್ವಿ. ಅವ್ರ ಚಾನಲ್ ಕೂಡ ನೀವು ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಮತ್ತು ಸಬ್ಸ್ಕ್ರೈಬರ್ ಆಗಿ ಫಾಲೋ ಮಾಡಿ. ಅವ್ರ ಚಾನಲ್ ಪೂರ್ವಿ ಕಿಚನ್ ಅಂತಿದೆ. ಆಮೇಲೆ ಮತ್ತೆ ಅಲ್ಲಿಂದ ನಾವು ಮಕ್ಕಳು ಕರ್ಕೊಂಡು ಜಾತ್ರೆಗೆ ಹೋದ್ವಿ. ಇಲ್ಲಿ ನೋಡಿ, ಜಾತ್ರೆ ಒಳಗಡೆ ಸಿದ್ದೇಶ್ವರ ಜಾತ್ರೆ ಒಳಗೆ ಆದರ್ಶ ಮತ್ತು ಓಮ್ದು ಬ್ಯಾನರ್ ಕೂಡ ಮಾಡಿ ಹಾಕಿದ್ದಾರೆ. ಅದಕ್ಕೆ ನಾನು ಒಂದು ಫೋಟೋ ಕೂಡ ತಕ್ಕೊಂಡೆ. ಇದು ದೇವಸ್ಥಾನ ಮುಂದ್ಗಡೆನೆ ಹಾಕಿದ್ರು.
ನಾನು ತುಂಬಾ ದಿನ ಇರ್ಲಿಲ್ಲ.
ನನಗೆ ಒಂದು ಟೂ ಡೇಸ್ ಇಷ್ಟೇ ಇದ್ದೆ, ಯಾಕಂದರೆ ಸ್ಕೂಲ್ ಇತ್ತು ಮಕ್ಕಳದು. ಹೀಗಾಗಿ ನಾನು ಬೇಗನೆ ಬಂದೆ. ಇನ್ನು ಜಾತ್ರೆ ಇದೆ, ಅದಕ್ಕೆ ನಾನು ಸ್ವಲ್ಪ ವಿಡಿಯೋ ಹಾಕಿದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.